ವಿದ್ಯಾರ್ಥಿ ವೇತನ ರೂಪವಾಗಿ ನೀಡಲಾಗುವುದು. ಹಾಗೂ ಪ್ರತಿ ವರ್ಷ ಮೇ ಮೂವತ್ತೊಂದಕ್ಕೆ ಎಲ್ಲ ಮೇಳಗಳು ಕೊನೆಯ ಸೇವೆಯನ್ನು ಮುಗಿಸಿ ಮೇ ಮೂವತ್ತೊಂದಕ್ಕೆ.
Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? ಅಯ್ಯೋ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತಿನ ದಿನ ಕಟೀಲು ದೇವಸ್ಥಾನದಲ್ಲಿ ಆರು ಮೇಳ ಇತ್ತು. ಇವಾಗ ಒಂದು ಎಕ್ಸ್ಟ್ರಾ ಸೇರಿದೆ, ಏಳನೇ ಮೇಳ ಉದ್ಘಾಟನೆ. ಟೋಟಲಾಗಿ ಇವತ್ತಿಂದ ಏಳನೇ ಮೇಳ. ಹಾಗೆ ನಾವು ಕಟೀಲು ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಬನ್ನಿ, ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ ಫಂಕ್ಷನ್ಗಳು. ಹಾಗೆ ದೇವಸ್ಥಾನದೊಳಗೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತೀನಿ, ಫುಲ್ ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ದೇವಸ್ಥಾನದೊಳಗೆ ಹೋಗಿ ಬರೋಣ. ಹಾಗೆ ಫುಲ್ ವೀಡಿಯೋ ಹಾಕ್ತೇನೆ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಯಕ್ಷಗಾನ ಕಟೀಲು ಮೇಳ ಅನ್ನೋದು ನಾವು ಏನಾದರೂ ಒಂದು ಈ ಜನ್ಮದಲ್ಲಿ ನಾವು ಋಣ ತೀರಿಸ್ಬೇಕಂತ ಅಲ್ಲಿವರೆಗೆ ನಾವು
ಬಿಡು ಬಟ್ಟೆ ಬಿಡು. ಏ ಅಲ್ಲಿ ನೋಡಿ ಅಂತೆ, ಈ ಈ ಕಡೆ ಬೇರೆ ಇದು. ದೇವಸ್ಥಾನದೊಳಗೆ ಹೋಗಿ ಬಂದ್ವಿ. ಆಗ ನೋಡುವಾಗ ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು, ಹೂವಿನ ಅಲಂಕಾರ ಮಾಡ್ತಾಯಿದ್ರು, ಏನೋ ಪೂಜೆ ಇತ್ತು ಕಾಣುತ್ತೆ. ನಾವು ತುಂಬ ಹೊತ್ತಿರಲಿಲ್ಲ, ಸ್ವಲ್ಪ ನೋಡಿದ್ದು ಬಂದಿದೆಯಾ. ಯಕ್ಷಗಾನ ನೋಡಲಿಕ್ಕೆ ನಿಲ್ಲಲಿಲ್ಲ, ಮಕ್ಕಳಿದ್ರಲ್ಲ ಹಾಗೆ. ಫುಲ್ ನೋಡಿ ಅಂತ ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನ, ಕಟೀಲು ದುರ್ಗಾಪರಮೇಶ್ವರಿ ಟೆಂಪಲ್. ನೈಟ್ ಅಲ್ವಾ, ಹಾಗೆ ಸ್ವಲ್ಪ ನೀರುಂಟು, ಹಾಗೆ ಸ್ವಲ್ಪ ಕಾಣಿಸೋದಿಲ್ಲ ಕತ್ತಲಾಗಿದ್ರಿಂದಾಗಿ. ಆಚೆ ಸೈಡಲ್ಲಿ ಲೈಟ್ ಹಾಕಿದ್ರು, ಕಲರ್ಸ್ ಲೈಟ್. ಅಲ್ಲಿ ನೋಡಿ ಕಾಣಿಸ್ತಾ ಉಂಟಲ್ಲ, ಅಲ್ಲಿ ಸ್ವಲ್ಪ ಕಾಣೋದಷ್ಟೇ, ಈಚೆ ಕಾಣೋದಿಲ್ಲ. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ನಾನು ಒಳ್ಳೆಯದು. ಹಾಗೆ ನಾವು ಊಟಕ್ಕೆ ಹೋಗ್ತಾ ಇದ್ವಿ, ಊಟಕ್ಕೆ ಹೋಗುವಾಗ ವೀಡಿಯೋ ಮಾಡ್ಕೊಂಡಿರೋದು. ಏಳುವರೆಗೆ ಊಟ ಕೊಡೋಕ್ಕೆ ಶುರು ಮಾಡಿದ್ದಾರೆ. ದೇವರ ಪ್ರಸಾದಕ್ಕೆ ಹೋಗ್ತಾ ಇದ್ದೇವೆ. ಹೋಗುವಾಗ ಸ್ವಲ್ಪ ಕ್ಲಿಕ್ ಮಾಡ್ಕೊಂಡ್ವಿ. ಹಾಗೆ ಊಟ ಮಾಡ್ಕೊಂಡು ಬಂದು ಆನೆ ನೋಡ್ಲಿಕ್ಕೆ ಹೋದ್ವಿ. ಆನೆ ಇಲ್ಲ ಇತ್ತು ಆವಾಗಲೇ, ಇವಾಗ ಸ್ನಾನ ಮಾಡಿಸ್ತಾ ಇದ್ರು. ಎಲ್ಲೋ ಆಚೆ ಇತ್ತು ನೋಡಿ ಅಂತ ಅಲ್ಲಿ ಎಲ್ಲ ನಿಂತ್ಕೊಂಡಿದ್ವಿ ನಾವೆಲ್ಲರೂ. ನಮಗೆಲ್ಲ ನೀರು ಆಡಿಸ್ತಾ ಆಟ ಆಡ್ತಿರೋದು ಅದು ನೋಡಿ ಅಂತ, ಎಂಥ ತುಂಟಾಟ ಅಂತ ಮಹಾಲಕ್ಷ್ಮಿ ಇದು.
ಜೀವವನ್ನು ಜೀವನವನ್ನು ನೀಡುತ್ತಾ ಇರುವಂತಹ ಒಂದು ಮಹಾನ್ ಸಂಸ್ಥೆ ಉಡುಪಿಯ ಕಲಾರಂಗ. ಇದರ ಬಗ್ಗೆ ಒಂದು ಎರಡು ಪರಿಚಯಾತ್ಮಕ ಮಾತುಗಳನ್ನು ಆಡುವುದಕ್ಕೆ ಬಹಳ ಸಂತೋಷ ಪಡ್ತೇನೆ. ಮಾತಾಡಲಿಕ್ಕೆ ಅಥವಾ ಬರೀಲಿಕ್ಕೆ ಹೋದರೆ ಸಾವಿರ ಪುಟಗಳಾಗುವಷ್ಟು ಸಾಧನೆ ಇದೆ. ಆದರೆ ಸಾವಿರ ಪುಟಗಳಾಗುವಷ್ಟು ವಿಚಾರಗಳನ್ನು ಕೇವಲ ಸಾವಿರ ಅಕ್ಷರಗಳಲ್ಲಿ ಹೇಳುವುದಕ್ಕೆ ಪ್ರಯತ್ನಿಸ್ತೇನೆ. ಕಲಾರಂಗ ಸ್ಥಾಪನೆಯಾದದ್ದು ಐವತ್ತು ವರ್ಷಗಳ ಹಿಂದೆ. ಇವತ್ತು ಸುಮಾರು ಒಂದು ಸಾವಿರದ ಮುನ್ನೂರು ಆಜೀವ ಸದಸ್ಯರು ಅದರಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಮೂರು ಕಾರ್ಯಕ್ರಮಗಳ ಅಡಿಯಲ್ಲಿ ಕಲಾ
ಸೇವೆ ಏನುಂಟು ಮತ್ತು ಅವರ ಬದ್ಧತೆ ಏನುಂಟು, ಅವರ ತೊಡಗಿಸಿಕೊಳ್ಳಿಕೆ ಏನುಂಟು, ಅವರ ಪ್ರಾಮಾಣಿಕತೆ ಏನುಂಟು, ಇದನ್ನೆಲ್ಲ ಗುರುತಿಸಿ ಈ ಸಂದರ್ಭದಲ್ಲಿ ಅವರಿಗೆ ದುರ್ಗಾನುಗ್ರಹ ಪ್ರಶಸ್ತಿ ಕೊಡುವುದು ಅಂತ ತೀರ್ಮಾನಿಸಿದ್ದೇವೆ. ಶ್ರೀಯುತ ಡಾಕ್ಟರ್ ಶ್ರುತಕೀರ್ತಿರಾಜ್ ಅವರು ಕಲಾರಂಗದ ಬಗ್ಗೆ ಅಭಿನಂದನೆ ನುಡಿಗಳನ್ನು ಆಡಬೇಕು ಅಂತ ಕೇಳುತ್ತಾ, ಯಕ್ಷಗಾನ ಕಲಾರಂಗದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ದಯವಿಟ್ಟು ವೇದಿಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅಧ್ಯಕ್ಷರಾದ ಶ್ರೀ ಗಂಗಾಧರ್ ರಾವ್ ಹಾಗೂ.
ವಿದ್ಯಾರ್ಥಿ ವೇತನ ರೂಪವಾಗಿ ನೀಡಿಕೊಂಡು ನೀಡಲಾಗುವುದು. ಹಾಗೂ ಪ್ರತಿ ವರ್ಷ ಮೇ ಮೂವತ್ತೊಂದಕ್ಕೆ ಎಲ್ಲ ಮೇಳಗಳು ಕೊನೆಯ ಸೇವೆಯನ್ನು ಮುಗಿಸಿ ಮೇ ಮೂವತ್ತೊಂದಕ್ಕೆ ಉಡುಪಿಯ ರಾಜಾಂಗಣದಲ್ಲಿ ಕಲಾವಿದ ಸಹಭಾಗಿಯ ಸಮಾವೇಶ.
ಅಲ್ಲಿ ಮಣ್ಣು ಹಾಕ್ತಾರ ಅಂತ ಅಲ್ಲಿ ಹೋಗು.
ನಾವು ತುಂಬ ಹೊತ್ತು ಇರಲಿಲ್ಲ, ಅಲ್ಲಿಂದ ಹೊರಟ್ವಿ. ನಾವು ಬೇರೆ ತುಂಬ ಟೆಂಪಲಿಗೆಲ್ಲ ಹೋಗಿ ಬಂದ್ವಿ ಅಂತ ಹೇಳ್ಬಿಟ್ಟು ಫುಲ್ ಟಯರ್ಡ್ ಆಗ್ತಿತ್ತು. ಹಾಗೆ ನಾವು ಅಲ್ಲಿಂದ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ನಿಂತು, ಅಷ್ಟರಲ್ಲಿ ನನ್ನ ಮಾವ ಸಂತೋಷ್ ಕುಮಾರ್ ಮಾನ್ವಿ ಅಂತ ಅವರೀಗ ಈ ಕಟೀಲು ಮೇಳದಲ್ಲಿ ಏಳನೇ ಮೇಳಕ್ಕೆ ಜಾಯ್ನ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ.
ಇಲ್ಲಿ ಯಾರು ಕಾಲಿಟ್ಟು ಹೋಗಿದ್ದು.
ಫಸ್ಟು ಪಾವಂಜೆ ಮೇಳದಲ್ಲಿ ಇದ್ದರು, ಪಟ್ಲ ಸತೀಶ್ ಅವರ ಮೇಳದಲ್ಲಿ. ಇವಾಗ ಕಟೀಲಲ್ಲಿದ್ದಾರೆ ಇವತ್ತಿಂದ ಏಳನೇ ಮೇಳದಲ್ಲಿ ಅವರ ಯಕ್ಷಗಾನ. ಹಾಗೆ ಅವರನ್ನು ಮಾತಾಡಿಸಿ ನಾವು ಅಲ್ಲಿಂದ ಹೊರಟ್ವಿ. ಲೇಟ್ ಆಗುತ್ತೆ ಅಂತ ಹೇಳಿದರು, ಮಕ್ಕಳೆಲ್ಲ ಸಣ್ಣ ಮಕ್ಕಳಲ್ವ, ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಹೇಳಲಿಕ್ಕಾಗಲ್ಲ, ಲೆಕ್ಕ ಹಾಕ್ಲಿಕ್ಕೆ ಸಹ ಆಗುದಿಲ್ಲ, ಅಷ್ಟು ಜನ ಇದ್ದಾರೆ. ಹಾಗೆ ನಾವು ಬಂದ್ವಿ. ಇನ್ನು ತುಂಬ ಹೊತ್ತು ನಿಂತರೆ ಆಗಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಕೋಲ್ಡ್ ಆಗಿತ್ತು. ಹಾಗೆ ನಾವು ಸೀದಾ ಬಂದ್ವಿ. ನೋಡಿ ರೋಡಲ್ಲಿ ನೋಡುವಾಗ ತುಂಬ ಲೈಟಿಂಗ್ಸ್ ಚೆನ್ನಾಗಿತ್ತು ಮಾತ್ರ, ಲೈಟಿಂಗ್ಸ್ ಸಖತ್ತಾಗಿ ಕಾಣಿಸ್ತಿತ್ತು. ಫುಲ್ ಲೈಟಿಂಗ್ಸ್, ಮಂಗಳೂರು ಬಜ್ಪೆ ತನಕ ಲೈಟಿಂಗ್ಸ್ ಹಾಕಿದ್ದಾರೆ, ಚೆನ್ನಾಗಿದೆ ಮಾತ್ರ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗ್ನೊಂದಿಗೆ ಸಿಗೋಣ. Take care, bye bye.
ಲೈಟ್ ಎಷ್ಟು ಚಂದಲ್ಲಪ್ಪು. ಅವತ್ತಿಲ್ಲ ಅಲ್ಲ ಮದುವೆ, ಇವತ್ತು ಸಹ ಇಲ್ಲೇ ಇದ್ದಿದಂತ ಮದುವೆ. ಆ ಎರಡು ಹುಡುಗ ಹುಡುಗಿ ಇರೋದು. ಅಯ್ಯ, ದೇವಸ್ಥಾನದಲ್ಲಿ ಇದ್ದಿಲ್ಲ, ಇಲ್ಲಿ ದೇವ ಮದುವೆ ಆಗಿದ್ದು ಕಾಣುತ್ತೆ. ಡೆಕೋರೇಷನ್ ಎಲ್ಲ ಉಂಟು, ಹಾಲ್ ಎಷ್ಟುಂಟಲ್ಲ, ಫುಲ್ ಉಂಟಲ್ಲ ಲೈಟ್.
ಇಲ್ಲೊಂದು ಪೆಟ್ರೋಲ್ ಪಂಪ್ ಮೇಲೆ.